ಮೇಷರಾಶಿಯವರು ಈ ದಿವಸ ಹೆಚ್ಚಿನ ಸಮಯವನ್ನು ಮನೋರಂಜನೆಯಲ್ಲಿ ಕಳೀತಕ್ಕಂತಹ ಸಾಧ್ಯತೆ. ಅಂದರೆ ನಿಮ್ಮ ಮನಸ್ಸಿಗೆ ಯಾವುದು ಹಿತವೋ, ಯಾವುದು ಖುಷಿಯನ್ನು ಕೊಡುತ್ತೋ ಅಂಥ ಕೆಲಸದಲ್ಲಿ ಮಗ್ನರಾಗಿರ್ತೀರಿ. ಆ ರೀತಿಯ ಒಂದು ಸಮಯವನ್ನು ನೀವು ಕಳೀತೀರಿ ಅಂತ ಅರ್ಥ. ನಿಮ್ಮ ಸ್ನೇಹ ಭಾವನೆ ಶತ್ರುತ್ವಕ್ಕೆ ಕಾರಣವಾಗ್ತಕ್ಕಂಥದ್ದಾಗತ್ತೆ, ಎಚ್ಚರವಾಗಿರಿ. ಅಂದರೆ ಸ್ನೇಹ ಮಾಡೋದೇ ನಿಷ್ಠುರ ಆಗಲಿಕ್ಕೆ ಅನ್ನುವಂಥದ್ದಾಗತ್ತೆ. ಯಾರ ಜೊತೆಯಲ್ಲಿ ನೀವು ಸ್ನೇಹವನ್ನು ಅಪೇಕ್ಷೆ ಪಡ್ತೀರೋ ಅಂಥವರೇ ನಿಮಗೆ ಶತ್ರುಗಳಾಗಿ ಪರಿವರ್ತನೆ ಆಗ್ತಾರೆ ಅಂತಕ್ಕಂಥದ್ದು ಜಾಗ್ರತೆಯನ್ನು ವಹಿಸಿ ತಂದೆ ತಾಯಿಯರ ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಸರ್ಕಾರಿ ಕೆಲಸದಲ್ಲಿ ಇರ್ತಕ್ಕಂಥವರಿಗೆ ಒಂದಷ್ಟು ಬಡ್ತಿ ಸಿಗ್ತಕ್ಕಂತಹ ಸೂಚನೆಗಳು ಸಿಕ್ಕುತ್ತೆ. ಇವತ್ತೇ ಏನೋ ಬದಲಾವಣೆ ಆಗ್ಬಿಡುತ್ತೆ, ಆರ್ಡರ್ಸ್ ಕಾಪಿ ಕೈಗೆ ಸಿಕ್ಕತ್ತೆ, ಆ ಭ್ರಮೆ ಬೇಡ. ಬದಲಾವಣೆ ಆಗ್ತಕ್ಕಂತಹ ಸೂಚನೆ ನಿಮಗೆ ಗೊತ್ತಾಗುವಂತಹ ದಿವಸ ಇದು. ಬೆನ್ನು ಅಥವಾ ಸೊಂಟದ ಭಾಗ ನೋವು ಬರತಕ್ಕಂತಹದ್ದು ಆರೋಗ್ಯದ ದೃಷ್ಟಿಯಿಂದ ಅದನ್ನು ವಿಶೇಷವಾಗಿ ಗಮನಿಸಬೇಕಾದಂಥದ್ದು. ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ. ನೀವೇ ಸ್ವಯಂ ವೈದ್ಯರಾಗಿ ಯಾವ ಔಷಧಿಗಳನ್ನು ಕೂಡ ಮಾಡಿಕೊಳ್ಳುವಂಥದ್ದು ಒಳ್ಳೆಯದಲ್ಲ. ಆದ್ದರಿಂದ ವೈದ್ಯರ ಸಲಹೆ, ವೈದ್ಯರು ಹೇಳತಕ್ಕಂತಹ ಒಂದಷ್ಟು ನಿಯಮಗಳನ್ನು ಪಾಲಿಸಿಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತಕ್ಕಂಥದ್ದು. ಅನುಕೂಲ ಇರತಕ್ಕಂಥವರು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ಅಥವಾ ಶ್ರವಣ ಮಾಡಿ. ಶುಭವಾಗಿ. ವೃಷಭ ರಾಶಿ, ಅತಿ ಮುಖ್ಯವಾದಂತಹ ಕೆಲವು ಕೆಲಸಗಳಿಗೆ ಭಾವನಾತ್ಮಕವಾದಂತಹ ನಿರ್ಧಾರಗಳನ್ನು ಮಾಡಬೇಡಿ. ಭಾವನಾತ್ಮಕವಾದಂತಹ ನಿರ್ಧಾರಗಳಿದ್ದರೆ ನೀವು ಆ ಕೆಲಸವನ್ನು ನಿಯಮಬದ್ಧವಾಗಿ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಮಧ್ಯದಲ್ಲಿ ನಿಮಗೆ ಅಡ್ಡಿಯ ಆಗುವ ಹಾಗೆ ಒಂದಷ್ಟು ಪರಿಸ್ಥಿತಿಗಳು, ಸಂದರ್ಭಗಳು ಒದಗಿ ಬರುತ್ತೆ ಅಂತ ಅರ್ಥ. ವಿದ್ಯಾರ್ಥಿಗಳಿಗೆ ಅತಿಯಾದಂತಹ ಆತ್ಮವಿಶ್ವಾಸ ಬೇಡ. ನಾನು ಓದಿದ್ದೀನಿ, ನಾನು ಸಿದ್ಧವಾಗಿದ್ದೀನಿ, ಏನು ಪ್ರಶ್ನೆಯನ್ನು ಕೇಳಿದರೂ ನಾನು ಹೇಳಬಲ್ಲೆ ಅನ್ನುವಂತಹ ಒಂದು ಅತಿಯಾದಂತಹ ವಿಶ್ವಾಸ, ಓವರ್ ಕಾನ್ಫಿಡೆನ್ಸ್ ಒಳ್ಳೆಯದಲ್ಲ ಅನ್ನುವಂಥದ್ದು. ಭಾವನಾತ್ಮಕವಾಗಿ ಮಾಡಿದಂತಹ ಕೆಲವು ಕೆಲಸಗಳು ಶುಭ ಫಲವನ್ನು ಕೊಡುವುದಿಲ್ಲ. ಆ ದೃಷ್ಟಿಯಿಂದ ವ್ಯಾವಹಾರಿಕವಾಗಿ ಯೋಚನೆ ಮಾಡುವಾಗ ಹಾಗೇ ಇರಬೇಕು, ಭಾವನಾತ್ಮಕವಾಗಿರುವಾಗ ಭಾವನಾತ್ಮಕವಾಗಿಯೇ ವರ್ತಿಸಬೇಕಾದಂಥದ್ದು. ಒಂದಕ್ಕೊಂದನ್ನು ಬೆರೆಸಿ ಅಲ್ಲಿ ಏನೋ ರಾಜಿ ಮಾಡಿಕೊಳ್ತಕ್ಕಂತಹ ಪರಿಸ್ಥಿತಿಯನ್ನು ತಂದುಕೊಳ್ತಕ್ಕಂತಹದ್ದು ಖಂಡಿತವಾಗಿ ಬೇಡ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ವೃದ್ಧಾಶ್ರಮಗಳಿಗೆ ಅಥವಾ ಕಾಯಿಲೆಯಿಂದ ನರಳುತ್ತಾ ಇರತಕ್ಕಂಥವರಿಗೆ ಒಂದಷ್ಟು ಅಗತ್ಯ ವಸ್ತುಗಳನ್ನು ದಾನದ ರೂಪದಲ್ಲಿ ಕೊಡಿ. ಅವರ ಮನಸ್ಸು ಖುಷಿಯಾದರೆ ನಿಮಗಿರತಕ್ಕಂತಹ ಒಂದಷ್ಟು ಗೊಂದಲಗಳು ದೂರವಾಗುವುದರ ಜೊತೆಗೆ ಪುಣ್ಯ ಸಂಚಯವಾಗತ್ತೆ. ಶುಭವಾಗಿ. ಮಿಥುನ ರಾಶಿ, ಯಾವುದೇ ಕಾರಣಕ್ಕೂ ಪತ್ರ ವ್ಯವಹಾರದಲ್ಲಿ ಸಾಕ್ಷಿಯಾಗಿ ಸಹಿ ಹಾಕ್ತಕ್ಕಂಥದ್ದು ಅಥವಾ ಬೇರೆಯವರ ಪರವಾಗಿ ನಿಲ್ತಕ್ಕಂಥದ್ದು ಬೇಡ.
ಇದರಿಂದ ನಿಮಗೆ ಮುಂದಿನ ದಿನಮಾನದಲ್ಲಿ ತೊಂದರೆ ಆಗುವಂತಹ ಸೂಚನೆಗಳು ಹೆಚ್ಚಾಗಿದೆ. ದುರಾಸೆಯಿಂದ ವ್ಯವಹಾರದಲ್ಲಿ ಸಿಗಹಾಕೊಳ್ಳುವಂತಹ ಸಾಧ್ಯತೆ. ಆಸೆ ಇರಬೇಕು ಮನುಷ್ಯನಿಗೆ, ತಾನು ಜೀವಿಸಬೇಕು ಅಂತಂದ್ರೆ ಆಸೆ ಅಂತಕ್ಕಂತಹದ್ದು ಇರಬೇಕು. ಜೀವನ ಮಾಡುವಂಥದ್ದೇ ಒಂದು ಆಸೆ, ಆ ಪ್ರಶ್ನೆ ಬೇರೆ. ಆದರೆ ದುರಾಸೆಯನ್ನು ಇಟ್ಟುಕೊಂಡು ವ್ಯವಹಾರಾದಿಗಳನ್ನು ನಡೆಸಿದಾಗ ದೊಡ್ಡ ಮಟ್ಟದ ತೊಂದರೆಯನ್ನು ಅನುಭವಿಸಬೇಕಾಗತ್ತೆ. ನಿಮ್ಮ ಕುಲದೇವತಾ ಪ್ರಾರ್ಥನೆ ವಿಶೇಷವಾಗಿ ನಡೆದರೆ ನಿಮ್ಮ ಒಂದಷ್ಟು ಕೆಲಸಗಳಿಗೆ ಅನುಕೂಲವಾಗ್ತಕ್ಕಂಥದ್ದು. ಮನೆಯಿಂದ ಕೆಲಸಕ್ಕೆ ಹೊರಗಡೆ ಹೋಗುವಾಗ ಒಳ್ಳೆ ಮಾತುಗಳನ್ನಾಡಿ, ಒಳ್ಳೆಯ ಮನಸ್ಸಿನಿಂದ ಆ ಕೆಲಸಕ್ಕೆ ಹೋಗಿ, ನಗನಗ್ತಾ ನಿಮ್ಮ ಕೆಲಸಕ್ಕೆ ನೀವು ಚಾಲನೆಯನ್ನು ಕೊಡಿ. ಇವೆಲ್ಲವೂ ಕೂಡ ನಿಮಗೆ ಶುಭ ಫಲವನ್ನು ನೀಡ್ತಕ್ಕಂತಹದ್ದು. ಯಾವುದೇ ವ್ಯವಹಾರಕ್ಕೆ ಈ ದಿವಸ ಮುಂದಾಗ್ತಕ್ಕಂಥದ್ದು ಬೇಡ. ಅಂತಹ ವ್ಯವಹಾರಗಳಿಂದ ನಿಮಗೆ ಅನುಕೂಲಕ್ಕಿಂತ ಅನನುಕೂಲಗಳೇ ಹೆಚ್ಚಾಗಿ ಇರುವಂತಹದ್ದು. ಸಿಹಿಗುಂಬಳಕಾಯನ್ನು ದಾನ ಮಾಡಿ, ಅಥವಾ ಅನುಕೂಲ ಇಲ್ಲದೇ ಇರತಕ್ಕಂಥವ್ರು ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ನೀವೇ ಮಾಡಿಕೊಂಡಂತಹ ತಪ್ಪಿನಿಂದ ತೊಂದರೆಯನ್ನು ಅನುಭವಿಸಬೇಕಾಗತ್ತೆ. ಆದ್ದರಿಂದ ಯಾವ ತಪ್ಪು ಅಥವಾ ಯಾವ ಸರಿ ಅದರ ಲೆಕ್ಕಾಚಾರ ಸರಿಯಾಗಿರಬೇಕು ಅಂತಕ್ಕಂಥದ್ದು. ಮುಂದೆ ಹಣ ನಿಮಗೆ ಹಿಂದಿರುಗಿ ವಾಪಸ್, ಅಂದರೆ ಹಣ ಕೊಟ್ಟಂತಹ ಹಣ ಬರುವಂತಹ ಸಾಧ್ಯತೆಗಳು ಬಹಳ ಕಡಿಮೆ. ಆದ್ದರಿಂದ ಎಚ್ಚರದಿಂದ ಇರಬೇಕಾದಂತಹದ್ದು. ಹಣದ ವ್ಯವಹಾರವನ್ನು ಮಾಡುವಾಗ ಅದನ್ನು ಕುಟುಂಬಸ್ಥರ ಗಮನಕ್ಕೆ ತಂದರೆ ಬಹಳ ಒಳ್ಳೆಯದಾಗಿರುತ್ತೆ. ಒಂದು ವೇಳೆ ನೀವು ಮಾಡಿದಂತಹ ಹಣಕಾಸಿನ ವ್ಯವಹಾರ ಯಾರಿಗೂ ಗೊತ್ತಿಲ್ಲ ಅಂತಾದರೆ ಅದೆಲ್ಲವೂ ಕೂಡ ಒಂದು ಕಾಲದಲ್ಲಿ ನಷ್ಟವಾಗ್ತಕ್ಕಂಥದ್ದಿದೆ. ಸ್ನೇಹಿತರ ಕಷ್ಟಕ್ಕೆ ಹಣವನ್ನು ಸಾಲವಾಗಿ ಕೊಡಬಹುದು. ಒಟ್ಟಾರೆ ಆಲೋಚನೆಯನ್ನು ಮಾಡಿದರೆ ಈ ದಿವಸ ಹೆಚ್ಚಿನ ವ್ಯವಹಾರಗಳೆಲ್ಲವೂ, ಹೆಚ್ಚಿನ ಸಮಯವೆಲ್ಲವೂ ಕೂಡ ಹಣದ ವಿಚಾರವಾಗಿಯೇ ನಡೀತಕ್ಕಂಥದ್ದಾಗತ್ತೆ. ಅದರ ಬಗ್ಗೆ ಗಮನಿಸ್ಕೊಳ್ಳಿ. ಕಾರ್ತವೀರ್ಯಾರ್ಜುನ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ. ಕಾರ್ತವೀರ್ಯಾರ್ಜುನೋ ನಾಮ ರಾಜಾ ಬಾಹು ಸಹಸ್ರವಾನ್ ಯಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂಚ ಲಭ್ಯತೆ ಅನ್ನುವಂಥದ್ದು ಪ್ರಾರ್ಥನಾ ಮಂತ್ರ. ಆ ಮಂತ್ರವನ್ನ 19 ಬಾರಿ ಪಠನೆ ಮಾಡಿ ಶುಭವಾಗಿ. ಸಿಂಹರಾಶಿ, ಮನೆಯಲ್ಲಿ ಯಾವುದೋ ಗಾಜಿನ ಪದಾರ್ಥ ಒಡೆದೋಗ್ತಕ್ಕಂಥದ್ದು, ಇದು ಅಪಶಕುನವನ್ನ ಅಮಂಗಳವನ್ನ ಸೂಚ್ಯವಾಗಿ ಹೇಳ್ತಕ್ಕಂಥದ್ದಾಗತ್ತೆ. ಇದರ ಮುಂದಿನ ಸೂಚನೆ ಏನು ಅಂತಂದ್ರೆ ಏನೋ ತೊಂದರೆ ಅಥವಾ ಏನೋ ಕಷ್ಟ ಬರುವಂತಹ ಸಾಧ್ಯತೆಗಳಿರುತ್ತೆ. ವ್ಯಾಪಾರಸ್ಥರು ಗ್ರಾಹಕರಿಂದ ಯಾವುದೋ ಒಂದು ರೀತಿಯ ಕಪ್ಪು ಚುಕ್ಕೆಗೆ ಗುರಿಯಾಗ್ತಕ್ಕಂತಹ ಸಾಧ್ಯತೆ. ಗ್ರಾಹಕರ ಮನಸ್ಸನ್ನ ಗೆಲ್ಲುವಲ್ಲಿ ವ್ಯಾಪಾರಸ್ಥರು ವಿಫಲರಾಗ್ತಕ್ಕಂತಹದ್ದು.
ಅದು ವಿಫಲರಾಗಬೇಕು, ವಿಫಲರಾಗ್ತೀರಿ. ಅಂದರೆ ಹೆಚ್ಚಿನ ಲಾಭವನ್ನು ಗಳಿಸಬೇಕಾದಂಥವರು ಮಾಡಬೇಕಾದಂತಹ ಕೆಲಸದಲ್ಲಿ ಸೋಲನ್ನು ಅನುಭವಿಸ್ತೀರಿ ಅನ್ನುವಂತಹ ಅರ್ಥ. ನಿಮ್ಮ ಸಣ್ಣ ಪುಟ್ಟ ತಪ್ಪುಗಳಿಂದ ಅಪಕೀರ್ತಿಗೆ ಗುರಿಯಾಗ್ತೀರಿ. ಯಾವುದೋ ಮಾಡಿದಂತಹ ಒಂದು ಸಣ್ಣ ತಪ್ಪು ನಿಮಗೆ ದೊಡ್ಡ ಮಟ್ಟದ ಅವಮಾನವನ್ನು ಮಾಡುತ್ತೆ, ಮರ್ಯಾದೆಯನ್ನು ತೆಗೆಯುತ್ತೆ ಅನ್ನುವಂಥದ್ದು ಜ್ಞಾಪಕ ಇರಲಿ. ವ್ಯಾಪಾರದಾರರು ಆದಷ್ಟು ಶುದ್ಧ ಪದಾರ್ಥಗಳಿಗೆ ಆದ್ಯತೆಯನ್ನು ನೀಡಿ. ಜನರು ಪ್ರತಿಯೊಂದನ್ನು ಕೂಡ ಗಮನಿಸ್ತಾ ಇರುತ್ತಾರೆ ಎನ್ನುವಂಥದ್ದು ನಿಮ್ಮ ಗಮನದಲ್ಲಿರಬೇಕಾಗತ್ತೆ. ರಾಜಕಾರಣಿ ಮತ್ತು ವ್ಯಾಪಾರಸ್ಥರು ಇಬ್ಬರಿಗೂ ಕೂಡ ಈ ದಿವಸ ಅಶುಭವಾದಂತಹ ದಿವಸ ಅಂತ ಹೇಳಬೇಕು. ಚಂದ್ರಗ್ರಹನನ್ನ ಪ್ರಾರ್ಥನೆ ಮಾಡಿ, ಜೊತೆಗೆ ಸ್ಫಟಿಕಮಣಿಯನ್ನ ಕೈಯಲ್ಲಿ ಹಿಡಿದುಕೊಂಡು ಜಪವನ್ನು ಮಾಡಿ. ದಧಿಶಂಖ ತುಷಾರಾಭಂ ಕ್ಷೀರೋದಾರಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ ಮಕುಟಭೂಷಣಂ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ಕನ್ಯಾ ರಾಶಿ, ಮಾಡಿದಂತಹ ಯಾವುದೋ ಸಣ್ಣ ಪುಟ್ಟ ತಪ್ಪಿನಿಂದ ಪೊಲೀಸರು ನಿಮ್ಮನ್ನು ವಿಚಾರಣೆ ಮಾಡ್ತಕ್ಕಂಥದ್ದು, ಪೊಲೀಸರ ವಶಕ್ಕೆ ನೀವು ಸಿಕ್ಕುವಂಥದ್ದು ಆಗಬಹುದು. ಎಚ್ಚರ ಇರಲಿ. ಸಮಾಜ ಮತ್ತು ಕಾನೂನಿನ ದೃಷ್ಟಿಯಲ್ಲಿ ತಪ್ಪಿತಸ್ಥರಾಗಿ ಕಾಣತಕ್ಕಂತಹ ಸಾಧ್ಯತೆ ಇದೆ. ನೀವೇನೂ ತಪ್ಪು ಮಾಡಿಲ್ಲ ಅಂತ ಹೇಳಿ ವಾದ ಮಾಡಬಹುದು, ಆದರೆ ಸಮಾಜ ಅದನ್ನು ಒಪ್ಪಿಕೊಳ್ಬೇಕು, ನ್ಯಾಯಾಲಯ ಅದನ್ನು ಒಪ್ಪಿಕೊಳ್ಬೇಕು ಅನ್ನುವಂತಹ ವಿಚಾರಗಳು ಹೆಚ್ಚಾಗಿರುತ್ತೆ. ನೀವು ನಿರೀಕ್ಷೆ ಮಾಡದೇ ಇದ್ದಂತಹ ಒಂದು ಮಟ್ಟದಲ್ಲಿ ದಂಡವನ್ನು ಕಟ್ಟಬೇಕಾದಂಥದ್ದಿದೆ. ಎಚ್ಚರವಾಗಿರಿ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ಸರಿಯಾದಂತಹ ಮಾರ್ಗ ಮಾತ್ರ ನಿಮ್ಮನ್ನು ಕಾಪಾಡುತ್ತೆ. ಅಲ್ಲಿ ಏನಾದರೂ ಕುಂದುಕೊರತೆ ಬಂದರೆ ಯಾರೂ ಕೂಡ ನಿಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಇಲ್ಲ ಅನ್ನುವಂತಹದ್ದು ನಿಮಗೆ ಗೊತ್ತಿರಲಿ. ನೀವು ಮಾಡಿದಂತಹ ತಪ್ಪಿನ ಅರಿವೇನಿದೆ ಅದು ಆಗದೆ ಹೋಗ್ಬಿಟ್ರೆ ಇನ್ನಷ್ಟು ಮತ್ತಷ್ಟು ತೊಂದರೆಗೆ ಸಿಗ ಹಾಕ್ಕೊಳ್ತೀರಿ ಎನ್ನುವಂಥದ್ದು ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾದಂತಹ ದಿವಸವಾಗುತ್ತೆ. ಆಂಜನೇಯ ಸ್ವಾಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ನಿಮ್ಮ ಇಷ್ಟಾರ್ಥಗಳು ಈಡೇರಿದ ನಂತರದಲ್ಲಿ ಆಂಜನೇಯ ಸ್ವಾಮಿಗೆ ತೈಲಾಭಿಷೇಕವನ್ನು ಮಾಡಿಸ್ತೀನಿ ಎಂಬುದಾಗಿ ಹರಸಿಕೊಳ್ಳಿ. ಶುಭವಾಗಿ. ತುಲಾರಾಶಿ, ನಿಮ್ಮ ತಪ್ಪನ್ನು ತಿದ್ದುಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದಿಲ್ಲೊಂದು ರೀತಿಯಲ್ಲಿ ತಪ್ಪನ್ನು ಮಾಡ್ತಾನೆ. ಆದರೆ ನಿಜವಾದಂತಹ ಮನುಷ್ಯತ್ವ ಇರತಕ್ಕಂಥವನು, ನಿಜವಾದಂತಹ ವ್ಯಕ್ತಿ ತನ್ನ ತಪ್ಪಿನ ಅರಿವನ್ನು ಮಾಡಿಕೊಂಡು ಆ ತಪ್ಪನ್ನು ತಿದ್ದಿಕೊಳ್ಳತಕ್ಕಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾನೆ. ಅವನು ನಿಜವಾದಂತಹ ವ್ಯಕ್ತಿ, ಅವನು ನಿಜವಾದಂತಹ ಸಾಧಕ, ಅವನು ಗೆಲುವು ಸಾಧಿಸಿದಂತಹ ಒಬ್ಬ ಮಾಂತ್ರಿಕ ಅಂತ ಹೇಳಬೇಕಾಗತ್ತೆ. ಚಲನಚಿತ್ರವನ್ನು ನೋಡೋದ್ರಿಂದ ಮನಸ್ಸಿಗೆ ಸಮಾಧಾನವಾಗುತ್ತೆ. ಯಾವುದೋ ನೀತಿಯುತವಾದಂತಹ ಒಂದು ಚಲನಚಿತ್ರವನ್ನು ನೀವು ನೋಡಿದಾಗ ಎಷ್ಟೊಂದು ವಿಚಾರಗಳಿದೆ ಇದರಲ್ಲಿ, ನಾನು ಯಾವ ರೀತಿ ಬದಲಾಗಬೇಕು, ಸಮಾಜ ಹೇಗಿದೆ, ಇವೆಲ್ಲದರ ಅರಿವು ನಿಮಗೆ ಆಗ್ತಕ್ಕಂಥದ್ದಾಗತ್ತೆ. ಮರದ ವಸ್ತುವಿನಿಂದ ಏಟು ಬೀಳಬಹುದು, ತುಂಬ ಎಚ್ಚರಿಕೆ ಇರಲಿ. ನೀವು ಯಾವಾಗಲೂ ಕೆಲಸ ಮಾಡುವಾಗ ಅಥವಾ ಮರದ ವಸ್ತುವನ್ನು ಉಪಯೋಗ ಮಾಡುವಾಗ ಒಟ್ಟಾರೆ ಮರದ ವಸ್ತುವಿನಿಂದ ನಿಮಗೆ ಏಟು ಬೀಳ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ರಕ್ತ ಭೂಮಿಯ ಮೇಲೆ ಬೀಳದೇ ಇರುವ ಹಾಗೆ ನೋಡ್ಕೊಳ್ಳಿ. ಏನೋ ಒಂದು ಹನಿ ರಕ್ತ ಭೂಮಿ ಮೇಲೆ ಬಿದ್ದುಬಿಡ್ತು ಅಂತಾದರೆ ನಿಮಗೆ ಆಗಿನಿಂದ ಹಿನ್ನಡೆ, ಕಷ್ಟಗಳು ಇವೆಲ್ಲ ಪ್ರಾರಂಭ ಅನ್ನುವಂಥದ್ದು ನಿಮ್ಮ ಗಮನದಲ್ಲಿ ಇರಲಿ. ಮನಸ್ಸಿನಲ್ಲಿರ್ತಕ್ಕಂತಹ ಅಪರಾಧಿ ಭಾವನೆಯನ್ನು ದೂರ ಮಾಡ್ಕೊಳ್ಳಿ. ಯಾವಾಗ ಏನು ತಪ್ಪು ಮಾಡಿದ್ರೋ ಒಂದಷ್ಟು ಮರೆತು ಹೋಗಿರಬಹುದು, ಮತ್ತಷ್ಟು ಜ್ಞಾಪಕ ಇದ್ರೂ ಕೂಡ ನಾನ್ಯಾಕೆ ಕ್ಷಮೆಯನ್ನು ಕೇಳಬೇಕು, ನನ್ನಿಂದ ಏನು ತಪ್ಪಾಗಿದೆ ಅಂತಕ್ಕಂತಹ ಯಾವ ಮಂಡುವಾದ ಇದೆ ಅದು ಇನ್ನಷ್ಟು ಮತ್ತಷ್ಟು ನಿಮ್ಮನ್ನ ಕುಗ್ಗಿಸುವ ಹಾಗೆ ಮಾಡ್ತಕ್ಕಂಥದ್ದಾಗತ್ತೆ. ಅಗತ್ಯ ಬಿದ್ದು ಯಾರಿಗೇನಾದರೂ ಕ್ಷಮೆಯನ್ನ ಕೇಳಲೇಬೇಕು ಅನ್ನುವಂಥದ್ದಿದ್ರೆ ಯಾವುದೇ ದಯಾದಾಕ್ಷಿಣ್ಯಕ್ಕೊಳಗಾಗದಲೇ ಕ್ಷಮೆಯನ್ನ ಯಾಚಿಸಬೇಕಾದಂಥದ್ದು ಮುಖ್ಯವಾಗತ್ತೆ. ಮೃತ್ಯುಂಜಯನನ್ನ ಪ್ರಾರ್ಥನೆ ಮಾಡಿ. ರುದ್ರಂ ಪಶುಪತಿಂ ಸ್ಥಾಣಂ ಶ್ರೀಕಂಠಂಚ ಉಮಾಪತಿಂ ನಮಾಮಿ ಶಿರಸಾ ದೇವಂ ಕಿನ್ನೋ ಮೃತ್ಯುಃ ಕರಿಷ್ಯತಿ ಎಂಬತಕ್ಕಂತಹ ಪ್ರಾರ್ಥನೆಯನ್ನ 11 ಸಲ ಪಠನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ ಜನರ ಮುಂದೆ, ಸಮಾಜದಲ್ಲಿ, ಸಾರ್ವಜನಿಕ ಕ್ಷೇತ್ರದಲ್ಲಿ, ಸಮಾಜಮುಖಿಯಾದಂತಹ ಕೆಲಸದಲ್ಲಿ ನಿಮ್ಮ ಪ್ರತಿಭೆಯನ್ನ, ಬುದ್ಧಿವಂತಿಕೆಯನ್ನ ತೋರಿಸೋದಕ್ಕೆ ಮುಂದಾಗಬಹುದು ಅಂತಕ್ಕಂತಹದ್ದು. ನಿಮ್ಮಲ್ಲಿರ್ತಕ್ಕಂತಹ ತೋರಿಕೆಯ ಬುದ್ಧಿಯನ್ನು ಬಿಟ್ಟರೆ ಒಳ್ಳೆಯದಾಗುತ್ತೆ. ಅಂದರೆ ಯಾವುದೇ ಒಂದು ಸಣ್ಣ ಕೆಲಸ ಮಾಡಲಿ, ಬೇರೆಯವರು ನೋಡಬೇಕು, ಅದನ್ನು ಗುರುತಿಸ್ಬೇಕು ಅಂತಕ್ಕಂತಹ ಆಸೆ. ಇನ್ಯಾವುದೋ ಒಂದು ಕೆಲಸ ಮಾಡಲಿ, ಬೇರೆಯವರು ನನ್ನ ನೋಡ್ಲಿಲ್ವಲ್ಲ, ನನ್ನನ್ನು ಮಾತಾಡಿಸ್ಲಿಲ್ವಲ್ಲ, ನನ್ನನ್ನು ಹೊಗಳಲಿಲ್ವಲ್ಲ, ಈ ರೀತಿಯ ಒಂದು ಸಂಕುಚಿತ ಮನೋಭಾವ ಮನಸ್ಸಿನಲ್ಲಿ ಮೂಡ್ತಕ್ಕಂಥದ್ದು. ಇದು ಸರ್ವಥೇಪಿ ಒಳ್ಳೆಯದಲ್ಲ, ಎಲ್ಲರಿಗೂ ಕೂಡ. ಇದು ಯಾವಾಗ ನಮ್ಮ ಕರ್ತವ್ಯ ಇರುತ್ತೆ, ಯಾರ ನೋಡ್ಲಿ ಬಿಡ್ಲಿ ನಮಗೆ ಸಂಬಂಧ ಇಲ್ಲ, ಇರಬಾರ್ದು. ನಮ್ಮ ಕರ್ತವ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡಿ ಸಮಾಜಕ್ಕೆ ಉತ್ತಮವಾದಂತಹ ಸಂದೇಶವನ್ನು ಕೊಡಬೇಕೇ ಹೊರತು ನಾನು ಕೆಲಸ ಮಾಡುವಾಗಲೇ ಯಾರೋ ನೋಡಬೇಕು, ಗಮನಿಸಬೇಕು, ಅವ್ರನ್ನ ಹೊಗಳಬೇಕು ಅಂತಕ್ಕಂಥದ್ದು ಮೂರ್ಖತನವಾದೀತು. ನಿಮ್ಮ ಪಿತ್ರಾರ್ಜಿತವಾದಂತಹ ಆಸ್ತಿಯ ವಿಚಾರದಲ್ಲಿ ನಿಮಗೆ ಒಂದಷ್ಟು ಗೊಂದಲಗಳೆಲ್ಲ ದೂರವಾಗಿ ಆಸ್ತಿ ನಿಮ್ಮದಾಗ್ತಕ್ಕಂಥದ್ದಾಗತ್ತೆ. ಜೊತೆಗೆ ಜನ ನಿಮ್ಮಲ್ಲಿರ್ತಕ್ಕಂತಹ ಗುಣಗಳಿಗೆ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ವ್ಯಕ್ತಿ ನೀವು ಹೇಗಿದ್ರೆ ಏನು, ನಿಮ್ಮಲ್ಲಿರ್ತಕ್ಕಂತಹ ಒಳ್ಳೆತನ ಸಮಾಜಕ್ಕೆ ಬೇಕು, ನಮಗೆ ಬೇಕು ಅಂತ ಹೇಳಿ ಅಪೇಕ್ಷೆಯನ್ನು ಪಡ್ತಾರೆ. ಎಲ್ಲ ದೃಷ್ಟಿಯಿಂದ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಲಿ.
ಧನಸ್ಸು ರಾಶಿ, ಗ್ರಹಗತಿಯ ದೃಷ್ಟಿಯಿಂದ ನಿಮ್ಮ ಉದ್ಯೋಗದಲ್ಲಾಗಲಿ, ವ್ಯವಹಾರದಲ್ಲಾಗಲಿ ಅಥವಾ ಬೇರೆ ಕಡೆಗಳಲ್ಲಾಗಲಿ ಇರತಕ್ಕಂತಹ ಯಾವ ಸಮಸ್ಯೆಗಳಿದೆ ಅವೆಲ್ಲವೂ ಕೂಡ ಮಂಜಿನ ಹಾಗೆ ಕರಗಿ ಹೋಗ್ತಕ್ಕಂತಹದ್ದು. ನಿಧಾನವಾಗಿ ಎಲ್ಲವೂ ಕೂಡ ದೂರವಾಗಿ ಮನಸ್ಸಿಗೆ ಸ್ವಲ್ಪ ಮಟ್ಟಿನ ಸಮಾಧಾನ ನಿಮ್ದಾಗ್ತಕ್ಕಂಥದ್ದಾಗತ್ತೆ. ನಿಮ್ಮ ಆರ್ಥಿಕವಾದಂತಹ ಸಂಕಷ್ಟ ನಿಮ್ಮ ವ್ಯವಹಾರದ ಮೇಲೆ ಎಲ್ಲವೂ ಕೂಡ ಅವಲಂಬಿತವಾಗಿರುತ್ತೆ ಅಂತಕ್ಕಂತಹದ್ದು. ತಾಯಿಯವರ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂತಹ ಸಾಧ್ಯತೆ ಇದೆ. ಆಸ್ಪತ್ರೆಗೆ ಹೆಚ್ಚಿನ ಹಣ ವ್ಯಯವಾಗ್ತಕ್ಕಂತಹ ಸೂಚನೆಗಳು ಕೂಡ ನಿಮಗೆ ಕಾಣ್ತಾ ಇರತಕ್ಕಂತಹದ್ದು. ಮಾನಸಿಕವಾಗಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಗಟ್ಟಿಯಾದಂತಹ ಮನಸ್ಸನ್ನು ಇಟ್ಟುಕೊಂಡು ನೀವು ಕೆಲಸವನ್ನ ಮಾಡಬೇಕಾದಂಥದ್ದಾಗತ್ತೆ. ಕೆಲಸದ ಜಾಗದಲ್ಲಿ ಸ್ವಲ್ಪ ಸಮಸ್ಯೆಗಳೂ ಕೂಡ ಆಗ್ತಕ್ಕಂತಹದ್ದು. ಲಕ್ಷ್ಮಿ ಹಾಗೂ ಆಸುರಿ ದುರ್ಗೆಯನ್ನ ಪ್ರಾರ್ಥನೆ ಮಾಡಿ ಶುಭವಾಗ. ಮಕರ ರಾಶಿ, ಬೆಳಗ್ಗೆ ಎದ್ದಾಗಿನಿಂದ ನಿಮಗೆ ಏನೋ ಒಂದು ರೀತಿಯ ಕಿರಿಕಿರಿ, ಮಾನಸಿಕವಾಗಿ ವ್ಯಾವಹಾರಿಕವಾಗಿ ಎದ್ದ ತಕ್ಷಣ ಯಾವುದೋ ವಿಚಾರಗಳು ಬರುತ್ತೆ, ಇದೆಲ್ಲ ಮನಸ್ಸಿಗೆ ಆಘಾತವನ್ನು ಉಂಟು ಮಾಡ್ತಕ್ಕಂಥದ್ದು. ತುಂಬ ಸಮಸ್ಯೆ ಮತ್ತು ಒತ್ತಡಗಳನ್ನು ಎದುರಿಸಬೇಕಾದಂತಹ ದಿವಸ. ಒಟ್ಟಾರೆ ದಿವಸದಲ್ಲಿ ಆಗಿದೆ ಅಂತಂದರೆ ಬೆಳಗ್ಗೆ ಎದ್ದಾಗಿನಿಂದ ಈ ದಿವಸವನ್ನು ಕಳೆಯುವರೆಗೂ ಕೂಡ ನಿಮಗೆ ಯಾವುದೋ ಅಡ್ಡಿ ಆತಂಕಗಳು ಮನಸ್ಸಿಗೆ ಬಹಳ ಹಿಂಸೆಯನ್ನು ಕೊಡ್ತಕ್ಕಂಥದ್ದಾಗತ್ತೆ. ಮನೆಯಲ್ಲಿ ಉಪಯೋಗ ಮಾಡ್ತಾ ಇರತಕ್ಕಂತಹ ಬೆಲೆ ಬಾಳುವ ಪದಾರ್ಥಕ್ಕೆ ಹಾನಿ ಆಗಬಹುದು, ಎಚ್ಚರಿಕೆ ಇರಲಿ. ಮಕ್ಕಳ ನಡವಳಿಕೆಯ ಬಗ್ಗೆ ಗಮನ ಇರಲಿ. ಮಕ್ಕಳಿಗೆ ಆಯಾ ವಯಸ್ಸಿಗೆ ಅನುಗುಣವಾಗಿ ಸರಿಯಾದಂತಹ ಶಿಕ್ಷಣ, ಸಂಸ್ಕಾರ, ಮಾರ್ಗದರ್ಶನವನ್ನು ಮಾಡದೇ ಇದ್ದರೆ ಮಕ್ಕಳು ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ತಪ್ಪು ದಾರಿಯನ್ನು ಹಿಡಿಬಹುದು ಅನ್ನುವಂತಹ ವಿಚಾರ. ಕಚೇರಿಗಳಿಂದ ಅಧಿಕಾರಿಗಳ ಜೊತೆಯಲ್ಲಿ ಕಿರುಕುಳ ನಿಮಗೆ ಹೆಚ್ಚಾಗತ್ತೆ. ಕೆಲಸವನ್ನು ಮಾಡೋದಕ್ಕೆ ಮನಸ್ಸಿರಲ್ಲ, ಆದರೆ ಅನಿವಾರ್ಯ ಕೆಲಸವನ್ನು ಮಾಡಲೇಬೇಕು. ಮನಸ್ಸಿನಲ್ಲಿ ಅಧಿಕಾರಿಗಳನ್ನು ಬೈಕೊಳ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಲಕ್ಷ್ಮೀ ಪೂಜೆಯನ್ನು, ವಿಶೇಷವಾಗಿ ಲಕ್ಷ್ಮಿಯ ಆರಾಧನೆಯನ್ನು ಮಾಡಿ ಎಲ್ಲ ರೀತಿಯಿಂದಲೂ ಕೂಡ ಶುಭವಾಗಿ. ಕುಂಭರಾಶಿ, ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ವಿಚಾರಗಳಿದ್ದರೆ ಅದೆಲ್ಲವೂ ಕೂಡ ನಿಮಗೆ ಇತ್ಯರ್ಥವಾಗಿ ಶುಭ ಫಲ ಕಾಣುವಂತಹ ದಿವಸವಾಗತ್ತೆ. ಆಭರಣಗಳನ್ನು ಖರೀದಿ ಮಾಡಬೇಕು ಅಂತ ಏನಾದರೂ ಮನಸ್ಸಿದ್ರೆ ಈ ದಿವಸ ಆಭರಣ ಖರೀದಿಯನ್ನು ಮಾಡಿ ಒಳ್ಳೆಯದಾಗ್ತಕ್ಕಂಥದ್ದಿದೆ. ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ವಿಶೇಷವಾದಂತಹ ಸಂಕಲ್ಪವನ್ನು ಮಾಡಬೇಕು. ಪೋಷಕರಾಗಿ ಅದು ನಿಮ್ಮ ಕರ್ತವ್ಯ. ಜೊತೆ ಜೊತೆಯಲ್ಲಿ ಎಲ್ಲಿ ಹೇಗೆ ವಿದ್ಯಾಭ್ಯಾಸದ ರೂಪುರೇಷೆ ಏನು ಇವೆಲ್ಲವನ್ನ ತಿಳಿದಿದ್ರೆ ಯಾವುದೋ ಒಂದು ಕ್ಷಣಕಾಲದಲ್ಲಿ ನಿಮಗೆ ಅದು ಉಪಯೋಗಕ್ಕೆ ಬರುತ್ತೆ ಅಂತ ಅರ್ಥ ಮಾಡಿಕೊಳ್ಬೇಕು. ಜಾಹೀರಾತುಗಳಿಂದ ಮೋಸ ಹೋಗ್ಬೋದು. ಯಾವುದೋ ಜಾಹೀರಾತು, ಇನ್ನೊಬ್ಬ ವ್ಯಕ್ತಿ ಮಾತಾಡ್ತಕ್ಕಂತಹದ್ದು, ಇದರಿಂದ ಮರುಳಾಗಿ ಒಂದಷ್ಟು ಕಷ್ಟ ನಷ್ಟಗಳನ್ನು ನೋಡಬೇಕಾದಂತಹ ದಿವಸ ಹೆಚ್ಚಾಗಿರ್ತಕ್ಕಂತಹದ್ದು. ವಾಹನದಿಂದ ತೊಂದರೆಯಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿದೆ, ಅದನ್ನು ಗಮನಿಸ್ಕೊಳ್ಳಿ. ಇಂದು ವಾಹನದಿಂದ ಏನಾದರೂ ತೊಂದರೆಗಳಾದರೆ ಅದು ನಿಮಗೆ ಪೂರ್ವಭಾವಿಯಾಗಿ ಗೊತ್ತಿರಬೇಕು ಅನ್ನುವಂತಹ ಅರ್ಥ. ವಿಶೇಷವಾಗಿ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ನಿಮ್ಮ ದಕ್ಷತೆ ಪ್ರಾಮಾಣಿಕತೆಯನ್ನು ಸಮಾಜಕ್ಕೆ ತೋರಿಸಬಹುದಾದಂತಹ, ತೋರಿಸಬೇಕಾದಂತಹ ದಿವಸ ಇದು ಅಂತ ಹೇಳಬೇಕು. ಕಳಂಕ ಬರ್ತಕ್ಕಂತಹದ್ದು, ಅವಮಾನವಾಗ್ತಕ್ಕಂತಹ ಯಾವುದೇ ಮಾತು, ಕಥೆ, ವ್ಯವಹಾರ, ವಾದ ವಿವಾದ ಏನೂ ಕೂಡ ಬೇಡ ಅನ್ನುವಂತಹ ಅರ್ಥ. ಬೆಲೆ ಬಾಳತಕ್ಕಂತಹ ವಸ್ತುಗಳನ್ನು ಖರೀದಿ ಮಾಡಿದರೆ ಒಳ್ಳೆಯದು ಅನ್ನುವಂತಹದ್ದು. ಈಗಿರತಕ್ಕಂತಹ ಒಂದು ವ್ಯವಹಾರದ ದೃಷ್ಟಿಯಲ್ಲಿ ನಿಮ್ಮ ಕೈಯಲ್ಲಿ ಯಾವುದೇ ರೀತಿಯ ಆಭರಣಗಳಿಲ್ಲ ಅನ್ನೋದಾದರೆ ಅದನ್ನು ಆದಷ್ಟು ನೀವು ಖರೀದಿ ಮಾಡ್ತಕ್ಕಂತಹದ್ದು ಒಳ್ಳೆಯದಾಗಿರುತ್ತೆ. ಕೆಲಸಕ್ಕೆ ಹೋಗಬೇಕಾದಂತಹ ಸಮಯದಲ್ಲಿ ನೀವು ಬೀಳುವಂತಹ ಸಾಧ್ಯತೆಗಳಿರುತ್ತೆ, ಎಚ್ಚರಿಕೆ ಇರ್ರಿ. ಏನೋ ಎಡವುಕೊಳ್ಳುವಂತಹದ್ದು ಅಥವಾ ಬೇರೆ ಇನ್ಯಾವುದೋ ಭೂತ ಚೇಷ್ಟೆಯೋ ನಿಮಗೆ ತೊಂದರೆಯನ್ನು ಮಾಡ್ತಕ್ಕಂತಹದ್ದಾಗಬಹುದು. ಧನ್ವಂತರಿ ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.